ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೀವು ಹಾಗೆ ಅತಿ ಹೆಚ್ಚು ಕಾಲು ಮೆಸೇಜ್ ಮಾಡ್ತಾ ಇದ್ರೆ ನೋಡಿ, ನಿಮ್ ಮನ್ಸಲ್ಲಿ ಅವ್ರ ಬಗ್ಗೆ ತುಂಬಾ ಅಪಾರವಾಗಿರ್ತಕ್ಕಂಥ ಗೌರವ ಅಂಡ್ ಅವರೇ ನಮ್ಮ ಲೈಫ್ ಲೈನ್, ಅವರೇ ನಮ್ಮ ಡ್ರೀಮ್, ಅವರೇ ನಮ್ಮ ಲೈಫ್ ಅಲ್ಲಿ ಇರ್ಬೇಕು, ಅವರೊಟ್ಟಿಗೆ ಜೀವನ ಹಂಚ್ಕೊಳ್ಬೇಕಂತ ತುಂಬಾ ಲವ್ ಮಾಡ್ತಾ ಇರ್ತೀರಿ, ತುಂಬಾ ಕೇರ್ ಮಾಡ್ತಾ ಇರ್ತೀರಿ. ಸೊ ತುಂಬಾ ಲವ್ ಕೇರಿಂಗ್ ಏನ್ ಮಾಡುತ್ತೆ, ಆನ್ ಸ್ಪಾಟಿಗೆ ಬೆಳಗ್ಗೆ ಎದ್ದಾಗ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ಆಗ್ತಿದ್ದಂಗೆ ಊಟ ಆಯ್ತಾ, ಸಾಯಂಕಾಲ ಆಗ್ತಿದ್ದಂಗೆ ಮನೆಗೆ ರೀಚ್ ಆದ್ರ, ಏನ್ ಮಾಡ್ತಿದ್ರ, ಫ್ಯಾಮಿಲಿ ಮೆಂಬರ್ಸ್ ಹೇಗಿದ್ದಾರೆ, ಇದೆಲ್ಲ ಕೇರ್ ಮಾಡ್ತಿರ್ತೀವಿ. ಎಲ್ಲಾ ರೀತಿಯಿಂದಾನು ಕೂಡ ಅವ್ರಿಗೆ ಕೇರ್ ಮಾಡ್ತಿರ್ತೀವಿ. ಬಟ್ ಅವ್ರಿಗೆ ಏನ್ ಅನಿಸ್ತಾ ಇರತ್ತೆ ಅಂತ ಹೇಳಿದ್ರೆ, ಅದೆಲ್ಲ ಒಂದ್ ಕಡೆಗೆ ಅದ್ ಏನ್ ಅನ್ಸುತ್ತೆ, ಅವ್ರ ಮನ್ಸಲ್ಲಿ ಯಾವ ತರ ಭಾವನೆಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ 3 ಟಿಪ್ಸ್ ನ ಶೇರ್ ಮಾಡ್ತೀನಿ. ಸಾರಿ, ಫಸ್ಟ್ ಟೈಮ್ ಚಾನಲ್ ನೋಡಿದ್ರೆ, ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ, inspirational ರಿಯಲೈಸೇಷನ್ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ, ಕೌನ್ಸಿಲಿಂಗ್ ನೀಡಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ನ ಕೊಟ್ಟಿರ್ತೀನಿ. ಪರ್ಸನಲ್ ಕೌನ್ಸಿಲಿಂಗ್ ಇರುತ್ತೆ, ಬಟ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಸಾರಿ. ಸೊ ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ವಿಡಿಯೋ ಕೊನೆ ತನಕ ನೋಡ್ತಾ ಹೋಗಿ, ಒಂದು ಕ್ಲಾರಿಟಿ ಸಿಗುತ್ತೆ. Because ಎಲ್ಲರ ಲೈಫ್ ಅಲ್ಲಿ ಒಂದು ಲವ್ ಈ ತರದ ಪ್ರಾಬ್ಲಮ್ ಆಗ್ತಾ ಇರತ್ತೆ, ರೈಟ್? ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಮ್ಮ ಅವಶ್ಯಕತೆ ಅವರ ಲೈಫ್ ಅಲ್ಲಿ ತುಂಬಾ ಇದೆ. ಸೊ ಆ ಒಂದು ಕಾರಣಕ್ಕೆ ಅವ್ರು ನಮ್ಗೆ ಅತಿ ಹೆಚ್ಚಾಗಿ ಕಾಲು ಮೆಸೇಜ್ ಮಾಡಿ ನಮ್ಮ ಆರೋಗ್ಯ ಆಗ್ಲಿ, ನಮ್ಮ ಫ್ಯಾಮಿಲಿ ಆಗ್ಲಿ, ಅದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡಿ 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 ಅವ್ರು ಪ್ರತಿದಿನಾನು ಕೂಡ ನಮ್ಮನ್ನ ಕೇರ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಥಾಟ್ ಅವ್ರ ಮೈಂಡ್ ಅಲ್ಲಿ ಬರುತ್ತೆ. ಯಾರಿಗೆ ನೀವು ಅತಿ ಹೆಚ್ಚಾಗಿ ಕಾಲು ಮೆಸೇಜ್ ಮಾಡಿ ಪ್ರೀತಿ ತೋರಿಸ್ತೀರಲ್ಲ, ಆ ವ್ಯಕ್ತಿಗಳು ನಿಮ್ಮ ಬಗ್ಗೆ ಏನ್ ಅನ್ಕೊಳ್ತಾರಂತ ಈಗ ಕ್ಲಾರಿಟಿ ಕೊಟ್ಟಿದ್ದೀನಿ. ಅಂದ್ರೆ ನಮ್ಮ ಅವಶ್ಯಕತೆ ತುಂಬಾ ಇದೆ ಅವ್ರ ಲೈಫ್ ಅಲ್ಲಿ, ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಆಕ್ಚುಲಿ, ರೈಟ್? ಇದು ಯಾರು, ನೀವು ಯಾರಿಗೆ ತುಂಬಾ ಕೇರು, ಕಾಳಜಿ, ಪ್ರೀತಿ ಮಾಡ್ತಿರಲ್ಲ, ಆ ವ್ಯಕ್ತಿಗಳು ನಿಮಗೆ ಅವ್ರ ಮೈಂಡ್ ಅಲ್ಲಿ ಬರುವಂತ ಯೋಚನೆ ನಿಮ್ಮ ಬಗ್ಗೆ ಅಂದ್ರೆ ನಮ್ಮ ಅವಶ್ಯಕತೆ ತುಂಬಾ ಇದೆ, ಬಟ್ ನಾನು ಅವರಿಗೆ ಅವಶ್ಯಕತೆಯಾಗಿ ಕೊಡಲ್ಲ, ನನ್ನ ಲೈಫಲ್ಲಿ ಮುಖ್ಯನೇ ಇರಲ್ಲ ನನ್ನ ಲೈಫಲ್ಲಿ, ಆ ತರದ ಯೋಚನೆ ಮಾಡ್ತಿರ್ತಾರೆ. ಬಟ್ ನೀವೇನ್ ಅನ್ಕೊಳ್ತೀರಿ, ತುಂಬಾ ಪ್ರೀತಿ ಮಾಡ್ತಿರ್ಬೇಕಾದ್ರೆ ಸಹಜವಾಗಿ ನಿಮ್ ಮೈಂಡಲ್ಲಿ ಒಂದು ಯೋಚನೆ ಬರುತ್ತೆ. ಏನು ಅಂತ ಹೇಳಿದ್ರೆ, ನನ್ನನ್ನ ಪ್ರೀತಿ ಮಾಡೋರಿಗೆ ಅಥವಾ ನಾನ್ ಪ್ರೀತಿ ಮಾಡೋರಿಗೆ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ನಿಮ್ಮ ಮೈಂಡಲ್ಲಿ ಇರುತ್ತೆ. ಬಟ್ ಅದು ಅವ್ರಿಗೆ ಇರಲ್ಲ ಆಕ್ಚುಲಿ. ಇದು ಯಾರಿಗೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಕೆಲವರು ಆತರ ಥಿಂಕ್ ಮಾಡ್ತಾರೆ, ಎಲ್ರೂ ಅಲ್ಲ, ಕೆಲವು ವ್ಯಕ್ತಿಗಳು ಇವತ್ತಿನ ಜನರೇಷನ್ ಅಲ್ಲಿ ನಡೆಯುವಂತ ಒಂದು ರೀತಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ, ನಮ್ಮನ್ನ ಬಿಟ್ರೆ ಗತಿ ಇಲ್ಲ ಅನ್ನೋ ಒಂದು ಫೀಲ್ ಬರುತ್ತೆ. ಇದು ನೋಡಿ ಆಬ್ವಿಯಸ್ಲಿ ಬರುತ್ತೆ. ಈ ಎರಡನೇ ಪಾಯಿಂಟ್ ಇದೆಲ್ಲ ವೆರಿ ಇಂಪಾರ್ಟೆಂಟ್. ಏನ್ ಅನ್ಕೊಳ್ತಾರೆ, ನಾನೇ ಎಲ್ಲ ಅವರಿಗೆ, ನನ್ ಬಿಟ್ರೆ ಗತಿ ಇಲ್ಲ, ಜೀವನ ಇಲ್ಲ, ಪ್ರಪಂಚ ಇಲ್ಲ, ಎಲ್ಲಾನು ಇರತ್ತೆ. ಬಟ್ ಅವ್ರ ಹಂಗ್ ಥಿಂಕ್ ಮಾಡ್ತಾರೆ ಆಕ್ಚುಲಿ, ನಿಮ್ ಬಗ್ಗೆ ಹಂಗ್ ಥಿಂಕ್ ಮಾಡ್ತಾರೆ. ನೀವು ಅತಿ ಹೆಚ್ಚಾಗಿ ಕಾಲ್ ಮೆಸೇಜ್ ಮಾಡಿದಾಗ ನೋಡಿ, ಈಗ ಹೆಂಗೆ ನನ್ಗೆ ಆನ್ಸ್ಪಾಟ್ ನಾನ್ ಮಾಡದೆ ಹೋದ್ರೆ ಎಷ್ಟು ವ್ಯಾಲ್ಯೂ ಇದೆ, ಎಷ್ಟು ಅವ್ರ ಲೈಫಲ್ಲಿ ನಾನು ಎಷ್ಟು ಮುಖ್ಯ ಇದ್ದೀನಿ, ನನ್ ಬಿಟ್ರೆ ಏನ್ ನಡೆಯೋದಿಲ್ಲ ಅವ್ರದ್ದು, ನಾನ್ ನನ್ನಿಂದಾನೇ ಬೆಳಕಾಗೋದು, ನನ್ನಿಂದಾನೇ ಎಲ್ಲ ನಡೆಯೋದು, ಹಿಂಗ್ ಥಿಂಕ್ ಮಾಡ್ತಿರ್ತಾರೆ. ಸೊ ಅದಕ್ಕೇನೆ ನೀವು ಹೇಗಿರ್ಬೇಕು, ಎಷ್ಟಕ್ಕೆ ಮಟ್ಟಿಗೆ ನೀವು ಕಾಲ್ ಮೆಸೇಜ್ ಮಾಡ್ಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಾನು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ಆಪ್ಷನಲ್ ಆಗಿ ಥಿಂಕ್ ಮಾಡ್ತಾರೆ. ನೀವು ಮುಖ್ಯನೇ ಆಗಿರಲ್ಲ ಅವ್ರ ಲೈಫ್ ಅಲ್ಲಿ. ಯಾವಾಗ ಅತಿಯಾಗಿ ಮೇಲೆ ಬಿದ್ದು ನೀವು ಹೋಗಿರ್ತೀರಾ, ಪ್ರೀತಿ ಅಂದ್ರೆ ಎರಡೂ ಕಡೆಯಿಂದ ಸೇಮ್ ಆಸ್ it is ಇರ್ಬೇಕಾಗತ್ತೆ. ರೆಸ್ಪೆಕ್ಟ್, ಪ್ರೀತಿ, ಕೇರಿಂಗು ಎಲ್ಲಾನು ಕೂಡ ಸೇಮ್ ಮ್ಯೂಚುವಲ್ ಆಗಿರ್ಬೇಕು, ಸಮಾನವಾಗಿರ್ಬೇಕು. ನಾನ್ ಹೆಚ್ಚು ನೀನ್ ಕಡಿಮೆ ಅನ್ನೋ ಒಂದು ಥಾಟ್ ಬಂತು ಅಂತ ಹೇಳಿದ್ರೆ ಅಲ್ಲಿ ಸಂಬಂಧ ಹಾಳಾಗತ್ತೆ ಅಂತ ಅರ್ಥ. Because ಈಗ ನಾವು ಒಂದು ದೋಣಿನಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ, ಯಾವಾಗ ದೋಣಿನಲ್ಲಿ ನೀವು ಸಮವಾಗಿದ್ದಾಗ ಅದು ತೇಲಿಕ್ಕೆ ಸಾಧ್ಯ, ಒಂದ್ ಕಡೆ ಭಾರ ಜಾಸ್ತಿ ಇದ್ರೆ ಮುಳುಗ್ ಮುಳುಗ್ ಬಿಡುತ್ತೆ. ಸೇಮ್ ಆಸ್ it is ಸಂಬಂಧನೂ ಅಷ್ಟೇನೆ.
ಅದು ಎರಡೂ ಬ್ಯಾಲೆನ್ಸ್ ಆಗೋ ತರ ಇರ್ಬೇಕು, ಎರಡು ವ್ಯಕ್ತಿತ್ವಗಳ ಒಂದು ವಿಚಾರಧಾರೆಗಳು. ಇಲ್ಲಿ ಏನಾಗತ್ತೆ, ನಿಮ್ ಜಾಸ್ತಿ ಪ್ರೀತಿ ತೋರಿಸಿದಾಗ, ಕೇರ್ ಕಾಳಜಿ ಮಾಡಿದಾಗ ಅವ್ರೇನಾರು ಆತರ ಥಿಂಕ್ ಮಾಡಿದ್ರೆ, ಆಕ್ಚುಲಿ ಮಾಡಿಲ್ಲ ಅಂದ್ರೆ ಓಕೆ, ಕೆಲವ್ರು ಮಾಡ್ತಾರೆ, ಕೆಲವ್ರು ಎಲ್ರು ಮಾಡಲ್ಲ. ಸೊ ಅದ್ರ ಥಿಂಕ್ ಮಾಡಿದಾಗ ನಿಮ್ಮನ್ನ ಆಪ್ಷನಲ್ ಆಗಿ ನೋಡ್ತಾರೆ. ಸೊ ಆ ಒಂದ್ ಕಾರಣಕ್ಕೆ ನೀವು ಕಾಲು ಮೆಸೇಜ್ ಮಾಡಿದ್ರು ಒಂದು ಕ್ಲಾರಿಟಿ ಇಲ್ದಿರಾ ನೀವೇನು ಮಾಡ್ಲಿಕ್ಕೆ ಹೋಗ್ಬೇಡಿ. ಅಂಡ್ ನಿಮ್ಮ ಪ್ರೀತಿ ಅವರಿಗೆ ಕಿರಿಕಿರಿ ಆಗ್ದಿರಾ ಅಥವಾ ನಿಮ್ಮ ವ್ಯಕ್ತಿತ್ವನ ಬಿಟ್ಟು, ನಿಮ್ಮ ರೆಸ್ಪೆಕ್ಟ್ ಬಿಟ್ಟು ನೀವ್ ಹೇಗಿರ್ಬೇಕು ಅನ್ನೋದನ್ನ ನೀವು ಕಲ್ತ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ ಹೇಗಿರ್ಬೇಕು. ಸಪೋಸ್ ಆ ಪ್ರೀತಿ ಇದ್ರು ಕೂಡ ಎಷ್ಟು ಮಟ್ಟಿಗೆ ನಿಮ್ಮ ಕಮ್ಯುನಿಕೇಶನ್, ಯಾವ ತರ ಕಾಲು ಮೆಸೇಜ್ ಇರ್ಬೇಕಾಗತ್ತೆ, ಹೇಗಿರ್ಬೇಕಾಗತ್ತೆ ಅಂತೇಳಿ. Because ನಮ್ಮನ್ನ ನಾವೇ ಮರ್ತ್ಬಿಟ್ಟು ಅವ್ರಿಗೆಲ್ಲಾನು ಕೂಡ ಅರ್ಪಣೆ ಮಾಡ್ಲಿಕ್ಕೆ ಹೋಗ್ತೀವಿ, ಅದು ತಪ್ಪಾಗತ್ತೆ. ಒಳ್ಳೆ ರೀತಿಯಿಂದ ಅದನ್ನ ಅರ್ಥ ಮಾಡ್ಕೊಂಡೋ ವ್ಯಕ್ತಿಗಿದ್ರೆ ಓಕೆ, ಬಹಳ ಕಮ್ಮಿ ಜನ ಆತರ ಒಳ್ಳೆ ರೀತಿನ ಅರ್ಥ ಮಾಡ್ಕೊಳ್ಳುವಂತರು. ಸೊ ಒಂದ್ ಕಾರಣಕ್ಕೆ ಈ ಒಂದು ವಿಡಿಯೋ ಒಳಗಡೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ 3 ಟಿಪ್ಸ್ ಮುಖಾಂತರ. ನಿಮಗೆ ಇಷ್ಟ ಆಗಿದ್ರೆ, ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ, ಒಂದು ಪ್ರಾಬ್ಲಮ್ಗೆ ಒಂದು ಪರಿಹಾರ ತರ ಈ ಒಂದು ವಿಡಿಯೋ ವರ್ಕ್ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಎಲ್ರಿಗೂ ಶೇರ್ ಮಾಡಿ, ತುಂಬಾ ಮುಖ್ಯ ಆಗಿದೆ. ಅಂಡ್ ಅಗೇನ್ ಹೇಳ್ತಾ ಇದೀನಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಬೇಗ. ಇನ್ನು 300 ಮೆಂಬರ್ಸ್ ಕಂಪ್ಲೀಟ್ ಆದ್ರೆ 30,000 ಕಂಪ್ಲೀಟ್ ಆಗುತ್ತೆ. Thank you so much ನಿಮ್ಗೆಲ್ರಿಗೂ. ಹತ್ತತ್ರ 30,000 ಆಗಿದೆ ಚಾನಲ್ because ನಿಮ್ಮಿಂದ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.